ಇಪ್ಪತ್ತೊಂದು ದಿವಸ ಶರಣ ಚರಿತಾಮೃತದ ಪ್ರವಚನ ಕೂಡ ನಡೆದು ಈ ಒಂದು ಮಠದ ಕಾರ್ಯಕ್ರಮದ ನಿಮಿತ್ತವಾಗಿ ಜನರು ಅವರ ಊರುಗಳಲ್ಲೇ ಬಸವಾದಿ ಪ್ರಮಥರ ಒಂದು ಸ್ಮರಣೆಯನ್ನು ಮಾಡುವಂಥ ಸದಾವಕಾಶವನ್ನು ಶ್ರೀಗಳವರು ಕಲ್ಪಿಸಿಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಮಠಮಾನ್ಯಗಳು ಸಲ್ಲಿಸಿರುವಂತಹ ಸೇವೆ ಅನುಪಮವಾದದ್ದು, ಅಪಾರವಾದಂತಹದ್ದು. ನಮ್ಮ ದೇಶ ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಶ್ರೀಮಂತವಾದಂತಹದ್ದು, ಸಂಪತ್ಭರಿತವಾದಂತಹದ್ದು. ಜಗತ್ತು ಇವತ್ತಿಗೂ ಕೂಡ ಭಾರತ ದೇಶದ ಕಡೆಗೆ ಇಲ್ಲಿ ಅಂತಹ ಒಂದು ಆಧ್ಯಾತ್ಮಿಕ ಚುಂಬಕ ಶಕ್ತಿ ಇದೆ ಅಂತಲೇ ಈ ಕಡೆ ಗಮನವನ್ನು ಹರಿಸ್ತಕ್ಕಂತಹದ್ದು. ತತ್ವಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರೀಸ್ ದೇಶ ನಮ್ಮ ಜಗತ್ತಿನಲ್ಲೇ ಪ್ರಾಚೀನವಾದಂತಹ ತತ್ವಶಾಸ್ತ್ರದ ಕೊಡುಗೆಯನ್ನು ಕೊಟ್ಟಿತ್ತು ಅಂತ ಹೇಳಲ್ಪಡುತ್ತೆ. ಆದರೂ ಕೂಡ ಅದಕ್ಕೂ ಪೂರ್ವದಲ್ಲಿ ಈ ದೇಶದಲ್ಲಿ ಋಷಿಮುನಿಗಳು, ತಪಸ್ವಿಗಳು, ಸಂತರು, ಮಹಾಂತರು, ಶರಣರು ಈ ಜಗತ್ತಿನ ಅನೇಕ ಪ್ರಾಕೃತಿಕ ಸತ್ಯ ಸಂಗತಿಗಳನ್ನು ಅವರ ದಿವ್ಯ ದೃಷ್ಟಿಯಿಂದ ಕಂಡುಕೊಂಡಂಥವ್ರು. ಇವತ್ತು ವೈಜ್ಞಾನಿಕವಾಗಿ ಭೌತಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು, ಏನೇನು ಅಭೂತಪೂರ್ವವಾದಂತಹ ಸಂಶೋಧನೆಗಳಾಗ್ತಾ ಇದೆ, ಆ ಸಂಶೋಧನೆಗಳಿಂದ ಜಗತ್ತಿನ ವಿಸ್ಮಯಗಳನ್ನು ಏನು ಕಂಡುಕೊಳ್ತಾ ಇದ್ದಾರೆ, ಇವತ್ತಿನ ಅತ್ಯಾಧುನಿಕ ಉಪಕರಣಗಳಿಂದ ಸತ್ಯವನ್ನು ಗ್ರಹಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಎಲ್ಲ ಒಂದು ಪ್ರಾಕೃತಿಕ ಸತ್ಯಗಳನ್ನು ತಮ್ಮ ಅನುಷ್ಠಾನದಿಂದ, ತಪೋನುಷ್ಠಾನದಿಂದ, ದಿವ್ಯ ದೃಷ್ಟಿಯಿಂದ, ದಿವ್ಯಶಕ್ತಿಯಿಂದ ಕಂಡುಕೊಂಡಂಥವರು ಭಾರತೀಯ ಸಂತ ಮಹಾಂತರು ಅಂತಕ್ಕಂತಹದ್ದು ಭಾರತೀಯರೆಲ್ಲ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಅಂತಹ ಒಂದು ಪ್ರಾಚೀನ ಪರಂಪರೆ ನಮ್ಮ ದೇಶಕ್ಕಿದೆ. ಅದು ನಿರಂತರವಾಗಿ ಬೆಳೆದುಕೊಂಡು ಬರ್ತಕ್ಕಂತಹದ್ದು. ಅದು ಎಲ್ಲ ಕಾಲದಲ್ಲಿ ಕೂಡ ಸಂಸರ್ಗವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯ ನರನಾಡಿಯಲ್ಲಿ ಕೂಡ ಧರ್ಮ, ಆಧ್ಯಾತ್ಮ ಅಂತನ್ನೋದು ಅವರ ರಕ್ತದ ನಾಡಿ ನಾಡಿಗಳಲ್ಲಿ ಹರಿತಾ ಇದೆ ಅಂತಕ್ಕಂತಹದ್ದು ಗಮನಿಸಬೇಕಾದಂತಹದ್ದು. ಅನೇಕ ಸಂದರ್ಭಗಳಲ್ಲಿ ಹೇಳ್ತಕ್ಕಂಥದ್ದುಂಟು, ಭಾರತೀಯರು ಎಷ್ಟೊಂದು ಸಂಖ್ಯೆಯಲ್ಲಿದ್ದಾರೆ, ಇವತ್ತು ಧರ್ಮದಲ್ಲಿ ಆಸಕ್ತರಾಗ್ತಕ್ಕಂಥವ್ರ ಕಡಿಮೆ ಸಂಖ್ಯೆ ಕಡಿಮೆ ಇದೆ, ಬೇರೆಯ ಧರ್ಮಗಳಲ್ಲಿ ನಿರ್ದಿಷ್ಟವಾದಂಥ ಸಂದರ್ಭಗಳಲ್ಲಿ ಧಾರ್ಮಿಕ ಆಚರಣೆಯನ್ನು ಮಾಡ್ತಾರೆ, ಅಂಥ ಆಚರಣೆಗಳು ನಮ್ಮಲ್ಲಿ ಇಲ್ಲ ಅಂತ ಅನ್ನೋ ಒಂದು ಕೊರಗಿನ ಮಾತನ್ನು ಆಗಿಂದಾಗೆ ಕೆಲವರು ಪ್ರಸ್ತಾಪ ಮಾಡ್ತಕ್ಕಂಥದ್ದು ಉಂಟು.
ನಮ್ಮ ಭಾರತೀಯರಿಗೆ ಮುಖ್ಯವಾಗಿ ಭಗವಂತ ವಾರಕ್ಕೊಂದು ದಿವಸ ಸಿಗೋನಲ್ಲ, ವರ್ಷಕ್ಕೊಂದು ದಿವಸನೂ ಸಿಗೋನಲ್ಲ, ಮುನ್ನೂರ ಅರವತ್ತೈದು ದಿವಸ ಇಪ್ಪತ್ನಾಲ್ಕು ಗಂಟೆ ಕೂಡ ಬಿಟ್ಟು ಅಗಲಿಲ್ಲಾರದಂತಹ ಸಂಗತಿಯಾಗಿ ಭಾವಿಸ್ತಕ್ಕಂಥವ್ರು ನಮ್ಮ ಜನ ಅಂತನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂಥ. ಭಕ್ತ ಮತ್ತು ಭಗವಂತನ ನಡುವೆ ಅಷ್ಟು ನಿಕಟವಾದಂತಹ ಬಾಂಧವ್ಯ ಸಂಪರ್ಕಗಳು ಇದೆ. ಅಂಥ ದೇಶದಲ್ಲಿ ನಾವು ಬದುಕ್ತೀವಿ ಅಂತಕ್ಕಂತಹದ್ದೇ ಮುಖ್ಯವಾದಂತಹದ್ದು. ಪ್ರೀತಿ, ಮರುಕ, ಸ್ನೇಹ, ಕರುಣೆ ಇವೇ ನಮ್ಮ ದೇವರು, ಜಿ ಎಸ್ ಶಿವರುದ್ರಪ್ಪನವ್ರ ಮಾತು. ಬಸವಣ್ಣವ್ರು ಹೇಳಿದ್ರು, ದಯೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಅದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತೇಳಿ. ಕೇವಲ ಮನುಷ್ಯ ಮಾತ್ರ ಅಲ್ಲ, ಬಸವಣ್ಣ ಇದೊಂದು ಮಾತು ಜಗತ್ತಿಗೆ ಒಂದು ಉದಾತ್ತವಾದ ಸಂದೇಶ ಅದು. ಬಸವಣ್ಣನ ಈ ಒಂದು ಮಾತನ್ನ ಜಗತ್ತಿನ ಎಲ್ಲ ಜನ ಪಾಲಿಸಿದರೆ ಇವತ್ತು ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಯುದ್ಧ ಸಂಭವಿಸಬೇಕಾಗಿಲ್ಲ, ರಾಜ ಮಹಾರಾಜರುಗಳನ್ನು ಮನೆತನದಿಂದ ಹೊರದೋಡಿಸ್ಬೇಕಾಗಿಲ್ಲ, ಪ್ರಜಾಪ್ರಭುತ್ವ ದೇಶದಲ್ಲೂ ಕೂಡ ನಾಯಕರನ್ನು ಹೊರದೋಡಿಸ್ಬೇಕಾದಂತೆ. ಮನುಷ್ಯ ಪ್ರೀತಿ ಅಂತನ್ನೋದು, ದಯೆ ಅಂತಕ್ಕಂತಹದ್ದು ಕೇವಲ ಅದು ಹೊರಗಿಂದ ಆಗ್ಬೋದು, ಅಂತರಂಗದಿಂದ ಮೂಡಿ ಬಂದಾಗ ಮಾತ್ರ ದಯೆ ಅನ್ನೋದು ನಿಜವಾದ ಅರ್ಥವನ್ನು ಪಡೆದುಕೊಳ್ಳುತ್ತೆ ಅಂತ ಮಾತನ್ನು ಹೇಳಿದ್ದಾರೆ. ಅಂತಹವರ ಮಾತುಗಳನ್ನು ಕೇಳಿದರೆ ಇವತ್ತು ದೇಶ ಸುಭಿಕ್ಷೆಯಿಂದ ಇರಲಿಕ್ಕೆ ಸಾಧ್ಯ ಆಯಿತು. ನಾವೆಲ್ಲ ಇವತ್ತು ಇಲ್ಲಿ ನೆಮ್ಮದಿಯಾಗಿ ಕುಳಿತಿದ್ದೀವಿ, ನಮ್ಗೆ ಏನೂ ಆಗೋದಿಲ್ಲ ಅಂತ ಗೊತ್ತು. ಆದರೆ ನಮ್ಮ ನೆರೆಹೊರೆಯ ದೇಶಗಳಲ್ಲಿ ಜನ ಅವ್ರ ಮನೆಗೆ ಯಾವಾಗ ಬೆಂಕಿ ಬೀಳುತ್ತೋ, ಯಾವಾಗ ಗುಂಡಾರಿಸ್ತಾರೋ, ಯಾವಾಗ ನಾವು ಸಾವುತ್ತವೋ, ನಮ್ಮ ಯಾರು ಬದುಕ್ತೀವೋ ಯಾರು ಬದುಕೋದಿಲ್ವೋ ಅಂತನ್ನುವಂತಹ ಅನಿಶ್ಚಯದಲ್ಲೇ ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಕಳೀಬೇಕಾದಂತಹ ಅನಿವಾರ್ಯ ಸ್ಥಿತಿ ಇಂತಹ ಧಾರ್ಮಿಕ ಪ್ರಜ್ಞೆಯ ಕೊರತೆಯಿಂದ ಉಂಟಾಗಿದೆ ಅಂತಕ್ಕಂತಹದ್ದು ವಿಷಾದದ ಸಂಗತಿ. ಆದ್ದರಿಂದ ಇವತ್ತು ಜಗತ್ತಿಗೆ ಇಂತಹ ಸಂದೇಶಗಳನ್ನು ಸಾರಿದ್ರೆ ಅಂತಹ ಕೋಪ, ದ್ವೇಷ, ರಾಗ ದ್ವೇಷಗಳಿಂದ ಮನುಷ್ಯ ದೂರಾಗಿ ಸಂತೋಷ ಸಂತೃಪ್ತಿಯ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಪೂರಕವಾಗಿ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಮಠಮಾನ್ಯಗಳು ಅಪೂರ್ವವಾದ ಸೇವೆಯನ್ನು ಸಲ್ಲಿಸಿವೆ, ಸಲ್ಲಿಸ್ತಾ ಇದೆ. ಇಡೀ ಮಠದ ಆಸ್ತಿಯನ್ನು ಸಾರ್ವಜನಿಕರ ಶ್ರೇಯಸ್ಸಿಗಾಗಿ ಧಾರೆ ಎರೆದಂತಹ ಕೀರ್ತಿ ಕರ್ನಾಟಕದ ಮಠಮಾನ್ಯಗಳಿಗೆ ಸಲ್ಲುವಂತಹದ್ದು. ಇಲ್ಲಿಯ ಸ್ವಾಮೀಜಿಗಳಾದಂಥವರು ಮಠದಿಂದ ಘಟ ಅಲ್ಲ, ಘಟದಿಂದ ಮಠ ಅಂತಕ್ಕಂತಹದ್ದಕ್ಕೆ ವ್ಯಾಖ್ಯಾನ ರೂಪದಲ್ಲಿ ಬದುಕ್ತಕ್ಕಂಥವರು ಕರ್ನಾಟಕದ ಮಠಮಾನ್ಯಗಳ ಸ್ವಾಮಿಗಳು ಅಂತಕ್ಕಂತಹದ್ದು ನೀವೆಲ್ಲ ನೋಡಿರುವಂಥ ಸಂಗತಿ. ಅಂತಹ ಪರಂಪರೆಯಲ್ಲಿ ಬಂದಂತಹದ್ದು ಅಮೀನಗಡದ ಪ್ರಭುಶಂಕರೇಶ್ವರ ಗಚ್ಚಿನ ಮಠ ಕೂಡ ಒಂದಾಗಿದೆ. ಇಂದಿನ ಶ್ರೀಗಳು ಇಲ್ಲಿ ಬೆಳೆಸಿದಂತಹ ಭಕ್ತಿ ಸಾಮ್ರಾಜ್ಯದ ಗುರುಗಳಾಗಿ ನಮ್ಮ ಶಂಕರರಾಜೇಂದ್ರ ಮಹಾಸ್ವಾಮಿಗಳವರು ಈಗ ಪೀಠವನ್ನು ಅಲಂಕರಿಸಿದ್ದಾರೆ. ಅವರಿಲ್ಲಿ ಬಂದ ಮೇಲೆ ಮಠವನ್ನು ಎಷ್ಟು ಅಭಿವೃದ್ಧಿ ಪಡಿಸಿದ್ದಾರೆ ಅಂತಕ್ಕಂತಹದ್ದನ್ನು ನೀವೆಲ್ಲ ಪ್ರತ್ಯಕ್ಷವಾಗಿ ಗಮನಿಸ್ತಾ ಇರ್ತಕ್ಕಂತಹದ್ದು.
ಇಲ್ಲಿ ಮಠದ ಸಂಪತ್ತನ್ನು ಬೆಳೆಸುವಂತಹದ್ದಿರ್ಬೋದು ಮತ್ತು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಸುಮಾರು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದೇ ಆವರಣದಲ್ಲಿ ವ್ಯಾಸಂಗ ಮಾಡ್ತಾ ಇದೆ ಇರತಕ್ಕಂತಹದ್ದು ಒಂದು ಅತ್ಯಂತ ವಿಶೇಷವಾದಂತಹದ್ದು. ಪೂಜ್ಯರಲ್ಲಿ ಶಿಕ್ಷಣ ಪ್ರೇಮ ಮತ್ತು ಭಕ್ತರಲ್ಲಿ ಅಪಾರವಾದ ಅನುಕಂಪ ಪ್ರೀತಿಯನ್ನು ಇಟ್ಕೊಂಡು ಶ್ರೀಗಳು ಮಠವನ್ನು ಮುನ್ನಡೆಸ್ಕೊಂಡು ಬರ್ತಾ ಇರ್ತಕ್ಕಂತಹದ್ದು ಸಂತೋಷದ ಸಂಗತಿ. ಇವತ್ತು ಹಿರಿಯ ಗುರುಗಳ ಒಂದು ಶತಮಾನೋತ್ಸವದ ಜನ್ಮ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದು ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಇವತ್ತಿನಿಂದ ಇಪ್ಪತ್ತೊಂದು ದಿವಸಗಳು ಈ ಕಾರ್ಯಕ್ರಮ ಇಲ್ಲಿ ನಿರಂತರವಾಗಿ ನಡೀತಾ ಇದೆ. ಹಾಗೆ ಇಂದಿನ ಶ್ರೀಗಳು ಅವರ ಐವತ್ತನೇ ಜನ್ಮದಿನೋತ್ಸವ ಹಾಗೂ ಅವರು ಈ ಮಠಕ್ಕೆ ಬಂದು ಇಪ್ಪತ್ತೈದು ವರ್ಷಗಳಾದದ್ದು ವಿಶೇಷವಾದಂಥ ಸಂಗತಿ. ಸಾಮಾನ್ಯವಾಗಿ ಇಪ್ಪತ್ತೈದು ಐವತ್ತು ಎಲ್ರಿಗೂ ಒಟ್ಟಿಗೆ ಕೂಡ ಬರೋದಿಲ್ಲ, ಇಲ್ಲ ಐವತ್ತೈದು ಅರವತ್ತಾಗಿರುತ್ತೆ, ಇಪ್ಪತ್ತೈದು ವರ್ಷ ಆಗಿರುತ್ತೆ. ಐವತ್ತನೇ ವರ್ಷ ಮಠಕ್ಕೆ ಅಧಿಕಾರ ವಹಿಸ್ಕೊಂಡು ಇಪ್ಪತ್ತೈದನೇ ವರ್ಷ ಎರಡು ಒಟ್ಟಿಗೆ ಬಂದಿರತಕ್ಕಂತಹದ್ದು ಶಂಕರ ರಾಜೇಂದ್ರ ಮಹಾಸ್ವಾಮಿಗಳ ಬದುಕಿನ ಒಂದು ವಿಶೇಷವಾದ ಸಂಗತಿ. ಅವರು ಮಠಮಾನ್ಯಗಳಲ್ಲಿ ಎಲ್ಲ ಮಠಾಧಿಪತಿಗಳಲ್ಲಿ ಅಪಾರವಾದ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಅದಕ್ಕೆ ಉದಾಹರಣೆ ಅಂದರೆ ಇವತ್ತು ವೇದಿಕೆ ಮೇಲೆ ಇಷ್ಟೊಂದು ಜನ ಸ್ವಾಮಿಗಳಿರೋದೇ ಒಂದು ಉದಾಹರಣೆ. ಇಷ್ಟೆಲ್ಲ ಸ್ವಾಮೀಜಿಗಳನ್ನು ಸೇರಿಸೋದು ಬಹಳ ಸುಲಭದ ಕೆಲಸ ಅಲ್ಲ. ನಮ್ಮ ಸಿಂದಗಿಯವರಿದ್ದಾರೆ, ಶಿವಗಂಗೆಯವರಿದ್ದಾರೆ, ನಮ್ಮ ಬೆಟ್ಟದ ಪುರುಷಗಳಿದ್ದಾರೆ, ನಮ್ಮ ಅಥಣಿ ಶ್ರೀಗಳಿದ್ದಾರೆ. ಒಬ್ಬೊಬ್ಬರು ಹೇಳ್ತಾ ಹೋದರೆ ಎಲ್ಲ ಒಂದು ಒಬ್ಬರು ಕರೆದು ಒಪ್ಪಿಸ್ಬೇಕಾದ್ರೆ ಕಷ್ಟ. ಎಷ್ಟು ಜನ ಸ್ವಾಮಿಗಳಿದ್ದಾರೆ ಅಂತಂದರೆ ನಮ್ಮ ಶಂಕರ ರಾಜೇಂದ್ರ ಮಹಾಸ್ವಾಮಿಗಳ ಪ್ರಭಾವ ಎಷ್ಟಿದೆ ಅಂತಕ್ಕಂತಹದ್ದು ಸಹಜವಾಗಿ ಎಲ್ರಿಗೂ ವೇದ್ಯ ಆಗುತ್ತೆ. ಇಪ್ಪತ್ತೊಂದು ದಿವಸಗಳು ಪುರಾಣ ಪ್ರವಚನ ಹಳ್ಳಿಗಳಲ್ಲಿ ನಡೆದಿದೆ. ಇವತ್ತಿನಿಂದ ಇಲ್ಲಿ ಬಸವ ಪುರಾಣವನ್ನು ನಮ್ಮ ಉಪ್ಪಿನ ಬೆಟ್ಕೇರಿಯ ಕುಮಾರ್ ವಿರೂಪಾಕ್ಷ ಮಹಾಸ್ವಾಮಿಗಳವರು ನಡೆಸ್ಕೊಡ್ತಾ ಇದ್ದಾರೆ. ಅವರು ಚೆನ್ನಾಗಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಮತ್ತು ಒಳ್ಳೆ ವಾಕ್ಚಾತುರ್ಯ ಉಳ್ಳತಕ್ಕಂಥವ್ರು. ಜನರಿಗೆ ಅರ್ಥವಾಗುವಂಥ ರೀತಿಯಲ್ಲಿ ನೀವು ಎರಡು ಗಂಟೆ ಮೂರು ಗಂಟೆ ಕೇಳಿದ್ರು ಕೂಡ ಮನೆಗೆ ಹೋಗಬಾರದು ಅಂತ ಅನ್ನಿಸ್ದ ಹಾಗೆ ಪ್ರವಚನ ಮಾಡುವಂಥ ಸಾಮರ್ಥ್ಯ ಇರುವಂಥ ಅಪರೂಪದ ಸ್ವಾಮಿಗಳಲ್ಲಿ ಅವರು ಕೂಡ ಒಬ್ಬರಾಗಿದ್ದಾರೆ. ಅವರಿಂದ ಇವತ್ತಿನಿಂದ ಬಸವ ಪುರಾಣವನ್ನು ಮಾಡ್ತಾ ಇದ್ದಾರೆ. ಬಸವಣ್ಣವರ ಪುರಾಣವನ್ನು ಕೇಳೋದು ಅಂತಂದರೆ ಒಂದು ಬದುಕಿನ ಪುಣ್ಯ ವಿಶೇಷ ಅಂತ ಭಾವಿಸ್ಬೇಕು. ಈ ಜಗತ್ತಿಗೆ ಒಂದು ದಾರಿದೀಪವಾಗಿ ಬೆಳೆದಂತಹ ಕುವೆಂಪು ಅವರು ಹೇಳ್ತಾರೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದಂತಹವನು ಬಸವಣ್ಣ ಅಂತೇಳಿ. ಅಂತಹ ಮಹಾಪುರುಷರ ಸಂಗತಿಯನ್ನು ಆಲಿಸೋದೇ ನಾವು ದಿವಸ ಬಸವಣ್ಣನ ಧ್ಯಾನ ಮಾಡ್ಬೋದು, ವಚನ ಹೇಳ್ಬೋದು. ಆದರೆ ನಿತ್ಯ ನಿತ್ಯ ಕೇಳ್ತಾ ನಿತ್ಯ ಹೊಸ್ದಾಗಿ ಕೇಳೋದು ಯಾವ್ದು ವಿಷಯ ಅಂತಂದರೆ ಬಸವಣ್ಣವರ ಸಂಗತಿಗಳು. ಅಂತಹದ್ದು ಪರಮ ಬಸವ ಪುರಾಣ ಇಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಅನ್ನದಾನೇಶ್ವರ ಸಂಸ್ಥಾನ ಮಠದ ಪೂಜ್ಯ ಶ್ರೀ ನಾಡೋಜರಾದ ಅನ್ನದಾನೇಶ್ವರ ಮಹಾಸ್ವಾಮಿಗಳವರು ದಯಮಾಡಿಸಿದ್ದಾರೆ. ಅವರು ವಯಸ್ಸಿನಲ್ಲೂ ಹಿರಿಯರು, ಜ್ಞಾನದಲ್ಲೂ ಹಿರಿಯರು, ಅನುಭವದಲ್ಲೂ ಹಿರಿಯರು. ಎಲ್ಲ ಮಠಾಧಿಪತಿಗಳಿಗೆ ನಿರಂತರವಾಗಿ ಮಾರ್ಗದರ್ಶನ ಮಾಡುವಂತಹ ಪೂಜಾನಿಷ್ಠೆ, ಆಚಾರ ನಿಷ್ಠೆ ಎಲ್ಲ ಸಮನ್ವಯಗೊಂಡಿರುವಂಥ ಅಪರೂಪದ ಮಠಾಧಿಪತಿಗಳಲ್ಲಿ ನಮ್ಮ ಮುಂಡರಗಿ ಶ್ರೀಗಳು ಕೂಡ ಒಬ್ಬರು ಅಂತಕ್ಕಂತಹದ್ದು ಅಭಿಮಾನದಿಂದ ಹೇಳುವಂತಹ ಸಂಗತಿ. ಅಂತ ಪೂಜ್ಯರಿಂದ ಈ ಕಾರ್ಯಕ್ರಮಕ್ಕೆ ಚಾಲನೆ ದೊರೆತಿದೆ. ದೀಪವನ್ನು ಪ್ರಜ್ವಲಿಸಿ ಅದಕ್ಕೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದದ್ದು ಸಂತೋಷ ಆಗಿದೆ. ನಮ್ಮ ಶಂಕರ ರಾಜೇಂದ್ರ ಸ್ವಾಮಿಗಳವರ ಇಚ್ಛೆಯಂತೆ ಐದನೇ ತಾರೀಕಿಗೆ ಬರಬೇಕು ಅಂತ ಅವ್ರದ್ದಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ಆ ದಿವಸ ಬರಲಿಕ್ಕಾಗಲಿಲ್ಲ ಅಂತೇಳಿ ಕೊನೆ ದಿವಸಕ್ಕಿಂತ ಮೊದಲನೇ ದಿವಸನೇ ಬಂದರೆ ಒಳ್ಳೆಯದು ಅಂತೇಳಿ ಇವತ್ತು ಬಂದು ನಿಮ್ಮನ್ನೆಲ್ಲ ನೋಡಿ ಸಂತೋಷ ಆಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನಡೆಯಲಿ, ಅದರ ಫಲಶ್ರುತಿ ನಿಮಗೆಲ್ಲ ದೊರಕಲಿ, ನಿಮಗೆಲ್ಲ ಭಗವಂತನ ಕೃಪೆ ಸದಾಕಾಲ ಇರಲಿ ಅಂತ ಹಾರೈಸಿ ನಾಲ್ಕು ಮಾತುಗಳು.
ಉತ್ಸವ ಹಾಗೂ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದ ಅಮೃತ ಮಹೋತ್ಸವ ಮತ್ತು ಈ ಅನುಭವ ಮಂಟಪದ ಲೋಕಾರ್ಪಣೆ, ಸದ್ಯದ ಪ್ರಭು ಶಂಕರ ರಾಜೇಂದ್ರ ಮಹಾಸ್ವಾಮಿಗಳವರ ಒಂದು ಅವರ ಜನ್ಮ ಸುವರ್ಣ ಮಹೋತ್ಸವ ಹಾಗೂ ಪಟ್ಟಾಭಿಷೇಕದ ರಜತ ಮಹೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳ ಒಂದು ಸಂದರ್ಭದಲ್ಲಿ ಇಂದು ಪ್ರಾರಂಭಗೊಳ್ಳುತ್ತಿರುವಂತಹ ಬಸವ ಪುರಾಣದ ಪ್ರಾರಂಭೋತ್ಸವ ಸದ್ಯ ಈ ಪ್ರಾರಂಭ ಆಗ್ತದೆ. ಅದನ್ನು ಉದ್ಘಾಟಿಸಿ ಎಲ್ಲರಿಗೂ ಕೂಡ ಹಿತವಚನವನ್ನು ನುಡಿದು ತಮ್ಮ ಒಂದು ಆಶೀರ್ವಚನವನ್ನು ನೀಡಿದಂಥ ಪರಮಪೂಜ್ಯರಾಗಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಖ್ಯಾತಿ ಗಳಿಸಿದಂಥ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರ ಶ್ರೀಚರಣಕ್ಕೂ ಕೂಡ ಶರಣೆಂದು ಇಲ್ಲಿ ಮುಹೂರ್ತ ಮಾಡಿರ್ತಕ್ಕಂಥ ಶ್ರೀಮಠದ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯರಿಗೂ ಕೂಡ ಶರಣೆಂದು, ಕಲಾವಿದರೇ, ಯಾವತ್ತು ಮಹಾ ಶರಣರೇ ಶರಣೆಯರೇ, ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರುತ್ತಾ ಬಸವ ಪುರಾಣ ಪ್ರಾರಂಭ ಆಗ್ತದೆ. ನಮ್ಮ ದೇಶದಲ್ಲಿ ಬಸವಣ್ಣನಿಗಿರುವಂತಹ ಒಂದು ಸಾಂಸ್ಕೃತಿಕ ವ್ಯಕ್ತಿ ಅನ್ನುವಂಥ ಮಾತನ್ನು ಇವತ್ತು ಸರ್ಕಾರ ಕೂಡ ಒಪ್ಪಿಕೊಂಡಿದೆ. ಇವತ್ತು ಅನುಭವ ಮಂಟಪವನ್ನು ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದಂತಹ ಖ್ಯಾತಿ ಬಸವಣ್ಣನವರಿಗೆ ಇದೆ ಅನ್ನುವಂತಹದ್ದನ್ನು ನಮ್ಮ ಪ್ರಧಾನಮಂತ್ರಿಗಳು ಕೂಡ ಒಪ್ಪಿಕೊಂಡು ಅವರು ಕೂಡ ಅವರನ್ನು ಸ್ಮರಿಸುವಂಥ ಕಾರ್ಯವನ್ನು ಮಾಡ್ತಿರ್ತಾರೆ ಅನ್ನುವಂತಹದ್ದು ಕೂಡ ವಿಶೇಷ. ಇಂಥ ಒಂದು ಬಸವ ಪುರಾಣ, ಪುರಾಣ ಅಂತ ಅಂದ್ರೆ ಬಹಳ ಮಹತ್ವಪೂರ್ಣವಾದಂತಹದ್ದು. ಪುರಾಣ ಭವತೀತಿ ಪುರಾಣ ಅಂತ. ಪುರಾಣ ಅಂದರೆ ಏನು ಅಂದರೆ ಪುರಾಣ ಭವತೀತಿ ಅಂತ, ಯಾವುದು ಹಳೇದಾಗುವುದಿಲ್ಲ, ಅದಕ್ಕೆ ಪುರಾಣ ಅಂತ. ಬಸವ ಪುರಾಣ ಪ್ರತಿ ವರ್ಷ ಹೇಳ್ತಾರೆ, ಎಲ್ಲ ಕಡೆ ಹೇಳ್ತಾರೆ, ಎಲ್ಲ ಕಡೆ ನಡೆದರೂ ಕೂಡ ಬಸವ ಪುರಾಣ ಹಳೇದಾಗುವುದಿಲ್ಲ, ನವನವೀನತೆಯನ್ನು ಪಡಿತದೆ, ನವನವೋನ್ಮೇಷಶಾಲಿಯಾಗಿ ಅದರ ಒಂದು ಖ್ಯಾತಿ ಹಬ್ತಾನೇ ಇದೆ. ಆ ರೀತಿಯಲ್ಲಿ ಶರಣರ ಒಂದು ಏನು ಕಾಯಕ ಸಿದ್ಧಾಂತ, ದಾಸೋಹ ತತ್ವ, ಈ ಮಹತ್ವಪೂರ್ಣವಾಗಿರ್ತಕ್ಕಂಥ ವಿಚಾರಗಳು ಬಸವ ಪುರಾಣದಲ್ಲಿ. ಅದರಲ್ಲಿಯೂ ಕೂಡ ನಮ್ಮ ಈ ಪೂಜ್ಯರಾಗಿರ್ತಕ್ಕಂಥ ಉಪ್ಪಿನ ಬೆಟಗೇರಿಯ ಪೂಜ್ಯರಾಗಿರ್ತಕ್ಕಂಥ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳವರು ಬಹಳಷ್ಟು ಪುರಾಣ ಪ್ರವಚ ಪ್ರವಚನದಲ್ಲಿ ತಜ್ಞರಾಗಿ ಪ್ರವೀಣರಾಗಿ ಅವರು ದೇಶದ ತುಂಬೆಲ್ಲ ಪ್ರವಚನ ಮಾಡಿದಂಥ ಖ್ಯಾತಿ ಅವರದು. ಅಂಥ ಒಂದು ಪೂಜ್ಯರ ಒಂದು ಆ ವಾಣಿಯಿಂದ ನೀವೆಲ್ಲ ಬಸವ ಪುರಾಣವನ್ನು ಕೇಳಿ ಧನ್ಯರಾಗ್ತೀರಿ. ಅವರ ಪುರಾಣಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ, ಇದೇನು ಸಣ್ಣ ಜಾಗ ಅದು, ಭಾಳ ಕಡೆ ನೋಡಿದ್ದೀವಿ, ಬಹಳಷ್ಟು ದೊಡ್ಡ ಜಾಗೆಯನ್ನು ಕೂಡ ಪೂರ್ಣಗೊಳಿಸ್ತಕ್ಕಂಥ ಅವರ ಪುರಾಣ ಪ್ರವಚನದ ಒಂದು ಇದನ್ನು ನೋಡಿದಾಗ ನಿಜವಾಗಲೂ ಕೂಡ ಆ ವಿರೂಪಾಕ್ಷ ಮಹಾಸ್ವಾಮಿಗಳವರು ಬಹಳ ಒಳ್ಳೆಯ ಒಂದು ಕಲೆಯನ್ನು ಸಾಧಿಸಿಕೊಂಡಿದ್ದಾರೆ. ಅಂಥ ಒಂದು ಇವರಿಂದ ಬಸವ ಪುರಾಣದ ಪ್ರಾರಂಭ ಆಗ್ತದೆ. ಬಸವಣ್ಣನವರು ಅವರ ಒಂದು ವ್ಯಕ್ತಿತ್ವ ನೋಡಿದರೆ ಅವರ ಪಂಚಪರುಷಗಳು ಅವರಲ್ಲಿದ್ದು ಅಂತ ಹೇಳ್ತಿದ್ರು. ಪಂಚಪರುಷ ಅಂತಂದರೆ ಏನು ಅಂದರೆ, ಕಬ್ಬಿಣವನ್ನು ಆ ಪರುಷ ಮಾಡಿ ಮುಟ್ಟಿದರೆ ಅದು ಏನು ಮಾಡ್ತದೆ ಅಂದರೆ ಚಿನ್ನವನ್ನು ಆಗಿಸ್ತದೆ, ಚಿನ್ನವನ್ನಾಗಿಸ್ತದೆ. ಅಂತಹ ಒಂದು ಚಿನ್ನ ಮಾಡ್ತಕ್ಕಂತಹ ಶಕ್ತಿ ಬಸವಣ್ಣನವರ ಒಂದು ನೇತ್ರ ಪುರುಷ, ಹಸ್ತಪುರುಷ, ಅವರ ಒಂದು ವಾಕ್ಪುರುಷ, ಅವರ ಒಂದು ಹಸ್ತಪುರುಷ, ಪಾದಪುರುಷ, ಇವೆಲ್ಲವೂ ಕೂಡ ಪುರುಷಮಯವಾಗಿ ಅವರು ಎಲ್ಲಿ ನಡೀತಾರೆ. ಅವರ ಮನೆಗೆ ಒಬ್ಬ ಚಿಕ್ಕಯ್ಯ ಅಂತಕ್ಕಂಥ ಒಬ್ಬ ಮಹಾಕಳ್ಳ ಅವನು ಬಂದ. ಬಸವಣ್ಣವ್ರ ಮನೆ ಬರ್ಬೇಕಾದ್ರೆ ಹಂಗೆ ಬರೋಕ್ಕಾಗೋದಿಲ್ಲ. ಅವನು ಏನು ಮಾಡ್ದಂದ್ರೆ ಕೊಲೊಳಗೆ ಒಂದು ಸಣ್ಣ ಕಲ್ಲನ್ನು ಕಟ್ಕೊಂಡು ಲಿಂಗದ ಆಕಾರ ಮಾಡಿಕೊಂಡು ಮನೆಗೆ ಬಂದಾಗ ಅವಾಗ ಬಸವಣ್ಣ ಎಲ್ಲರನ್ನು ಕೂಡಿಸಿ ಪೂಜೆ ಮಾಡುವಾಗ ಬಸವಣ್ಣ ಅವನಿಗೂ ಕೂಡ ಹೇಳ್ತಾನೆ, ನೋಡಪ್ಪ ನಿನ್ನ ಲಿಂಗನ ತೆಗಿ ಪೂಜೆ ಮಾಡು ಅಂತ ಹೇಳಿದಾಗ ಅವಾಗ ಅವನು ನಡಗ್ಲಿಕ್ಕೆ ಹತ್ತಾನೆ, ಬಸವಣ್ಣನ ಸಾನ್ನಿಧ್ಯದೊಳಗೆ ನಡಗ್ಲಿಕ್ಕೆ ಹತ್ತಾನೆ. ಅವಾಗ ಅವನು ಕೂಡ ಏನಾಗ್ತದೆ ಅಂತಂದರೆ ಆ ಅನಿವಾರ್ಯವಾಗಿ ಆ ಕಲ್ಲನ್ನು ತನ್ನ ಹಸ್ತಕ್ಕೆ ತಗೊಂಡಾಗ ಅದು ಏನಾಗಿತ್ತು ಅಂದ್ರೆ ಲಿಂಗ ಆಗಿತ್ತು ಅಂತ. ಯಾವುದರ ಪ್ರಭಾವ ಅಂದ್ರೆ ಬಸವಣ್ಣನವರ ದೃಷ್ಟಿಪುರುಷ, ಅವರ ಒಂದು ನೇತ್ರದ ಒಂದು ದೃಷ್ಟಿ ಆ ಇದರ ಮೇಲೆ, ಆ ಕಳ್ಳನ ಮೇಲೆ, ಅವನ ಮೇಲೆ ಪರಿಮಾಣ ಪರಿಣಾಮಗೊಳಿಸ್ತಕ್ಕಂತಹ ಒಂದು ಸ್ವರೂಪ ಬಂದಿತ್ತು. ಆ ಲಿಂಗವೂ ಕೂಡ ಲಿಂಗವಾಗಿ ಇದಾಗಿತ್ತು. ಅವನ ಕಳ್ಳತನ ಬಿಟ್ಟು ಅವನೊಬ್ಬ ಮಹಾಶರಣನಾದ ಅನ್ನುವಂಥ ಕಥೆ ನಾವು ಕೇಳ್ತೀವಿ. ಅಷ್ಟೇ ಅಲ್ಲ, ನಿಜವಾಗಿ ಬಸವಣ್ಣನವರ ಜೀವನ ಬಹಳ ಅಪರೂಪದ ಜೀವನ. ಅವರು ಅವರು ಕೇವಲ ಬಸವಣ್ಣನವರು ಭಕ್ತಿ ಭಾಂಡಾರಿ ಆಗಿರಲಿಲ್ಲ, ಜಂಗಮ ಪ್ರಾಣಿಯಾಗಿ. ಅಷ್ಟೇ ಅಲ್ಲ, ಬಸವಣ್ಣವರು ಅವರು ಪ್ರಧಾನಮಂತ್ರಿಯಾಗಿ, ರಾಜ್ಯವನ್ನು ಅಂಥ ಒಂದು ಸ್ಥಿತಿಯೊಳಗೆ ಅಂಥ ಒಂದು ನಿಜವಾಗಲೂ ಕೂಡ ಏನು ಕಲಿಸಿದ್ರು ಅಂದ್ರೆ ಕಾಯಕ ಕಲಿಸಿದರು. ಪ್ರತಿಯೊಬ್ಬರೂ ಕೂಡ ದುಡಿದುಣ್ಣಬೇಕು, ಬೇಡದ ಕೈ ಇವತ್ತು ಕಾಯಕ ಮಾಡೋದಕ್ಕೆ ಸಾಧ್ಯ ಇದೆ, ಆ ಬೇಡಬಾರ್ದು, ದುಡಿದುಣಬೇಕಂತಕ್ಕಂತಹ ತತ್ವವನ್ನು ತಿಳಿಸಿ ಪ್ರತಿಯೊಬ್ಬರೂ ಕೂಡ ದುಡಿದುಣಬೇಕು ಅನ್ನತಕ್ಕಂತಹ ಸಿದ್ಧಾಂತವನ್ನು ಕಲಿಸಿಕೊಟ್ಟಂಥ ಪುಣ್ಯಾತ್ಮರು. ಆಗ ಆ ಕಾಲದೊಳಗೆ ಪ್ರತಿಯೊಬ್ಬರೂ ಕೂಡ ಕಾಯಕ ಮಾಡುವಂತಹದ್ದು. ಆ ರೀತಿಯಲ್ಲಿ ಬಸವ ಚರಿತ್ರೆಯಲ್ಲಿ ಹಲವಾರು ಕಥೆಗಳನ್ನು, ಹಲವಾರು ಚರಿತ್ರೆಗಳನ್ನು ನೀವೆಲ್ಲ ಕೇಳ್ತೀರಿ. ಅದಕ್ಕೋಸ್ಕರ ಇಂಥ ಬಸವ ಪುರಾಣ ಇದು ನಿರಂತರವಾಗಿ ನಮ್ಮ ಪೂಜ್ಯರಾಗಿರ್ತಕ್ಕಂಥ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳ, ಪ್ರಭುಶಂಕರ ಮಹಾಸ್ವಾಮಿಗಳವರ ಅವರ ಒಂದು ಇದರಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮ, ಅವರ ಜನ್ಮ ಒಂದು ಸುವರ್ಣಮಹೋತ್ಸವ ನಡೀತಿದೆ, ಹಾಗೆ ರಜತ ಮಹೋತ್ಸವ ನಡೀತಿದೆ. ಎಲ್ಲ ಕಾರ್ಯಕ್ರಮಗಳ ಒಂದು ಸಂಗಮದಲ್ಲಿ ಈ ಬಸವ ಪುರಾಣ ನಿಮ್ಮೆಲ್ಲರಿಗೂ ಕೂಡ ನೀತಿಯನ್ನು, ಸಂಸ್ಕೃತಿಯನ್ನು, ಸಭ್ಯತೆಯನ್ನು, ನಮ್ಮ ದೇಶ ಕಟ್ಟುವಂತಹ ಶಕ್ತಿಯನ್ನು ಕೊಡ್ತಿದೆ. ಅಂತಹ ಶಕ್ತಿ ಆ ಬಸವ ಪುರಾಣದಿಂದ ನಿಮ್ಮೆಲ್ಲರಿಗೂ ಬರಲಿ. ಈ ಭಾಗದಲ್ಲಿ ಅಂತಹ ಖ್ಯಾತಿ ಎಲ್ಲ ಪೂಜ್ಯರ ಒಂದು ಸಾನ್ನಿಧ್ಯದೊಳಗೆ ನಿಮ್ಮೆಲ್ಲರ ಒಂದು ಭಕ್ತಿ ವಿಶೇಷ ಅದು ಸಲ್ಲಿ ಅನ್ನತಕ್ಕಂತಹದ್ದನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ, ಮಂಗಲವಾಗಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಶುಭವಾಗಲಿ.